ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸುತ್ತಾ 2025ನೇಯ ವಿಶ್ವವಸು ಸಂವತ್ಸರದ Karkataka ರಾಶಿಯ ಫಲವನ್ನು ನಾವು ತೆಗೆದುಕೊಂಡಾಗ Karkataka ರಾಶಿ ಒಂದು ರೀತಿಯಲ್ಲಿ 2024ನೇ ಇಸ್ವಿಯ ಎಂಡಿದೆಯಲ್ಲ, ಅಂದರೆ ಜುಲೈಯಿಂದ ಒಂದು ರೀತಿಯಾದಂಥ ಫಲದಾಯಕ ಶುಭದಾಯಕವಾಗಿದ್ದಂತಹ ವರ್ಷ 2025 ಆರಂಭ ಸ್ವಲ್ಪ ಆಘಾತಗಳನ್ನು ತಂದುಕೊಡುವಂತಹ ವಾತಾವರಣಗಳನ್ನು ಇಟ್ಟಿದೆ. ಸ್ವಲ್ಪ ಜಾಗ್ರತೆಯನ್ನು ವಹಿಸಿ. ಯಾಕೆ ಅಂದರೆ ಜನ್ಮದಲ್ಲಿರುವಂತಹ ಕುಜಗ್ರಹ ಆರೋಗ್ಯದಲ್ಲಿ ವ್ಯತ್ಯಾಸವನ್ನು, ಅತಿಯಾದಂಥ ಸಂಕಷ್ಟವನ್ನು, ಟೆನ್ಷನನ್ನು ತಂದುಕೊಡ್ತಾನೆ. ಇದ್ದಂತಹ ಗುರುಬಲ ಮುಕ್ತಾಯವಾಗಿ ಗುರುವಿನ ದೋಷದಿಂದ ಕೂಡಿರ್ತೀರಿ Karkataka ರಾಶಿಯವರು. ಅದ್ರ ಜೊತೆಯಲ್ಲೂ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ಜೊತೆಯಲ್ಲಿ ನಿಮಗೆ ಎರಡನೇ ಮನೆಯಲ್ಲಿ ಕೇತು ಇರ್ತಾರೆ, ಮತ್ತು ಎಂಟನೇ ಮನೆಯಲ್ಲಿ ರಾಹು ಸೇರಿಕೊಳ್ತಾರೆ. ಒಂಬತ್ತನೇ ಮನೆಯ ಗುರು ಶನಿ, ಶನಿಯೇ ನಿಮಗೆ ಲಾಭದಾಯಕ, ಶನಿಯ ಅನುಕೂಲವಾಗಿರುತ್ತೆ. ಶನಿಯ ಅನುಕೂಲದಿಂದ ಕೆಲವು ಕಷ್ಟಗಳು ನಷ್ಟಗಳು ಬಂದರೂ ಸಹ ಸ್ವಲ್ಪ ಶನಿಯ ಅನುಗ್ರಹದಿಂದ ನಿಮಗೆ ಏನೇ ಬಂದರೂ ಸಾಧನೆ ಮಾಡುವಂಥದ್ದು, ಏನೇ ಬಂದರೂ ಎದುರಿಸುವಂಥದ್ದು, ಯಾವುದೇ ಕಷ್ಟಗಳಿಗೂ ಸಹ ನಾವು ಎದೆಗುಂದದೆ ಅದನ್ನು ಎದುರಿಸುವಂತಹ ಒಂದು ಧೈರ್ಯ, ಒಂದು ರೀತಿಯಾದಂಥ ಸ್ಥೈರ್ಯ ಇದೆಲ್ಲವನ್ನು ತಂದುಕೊಡುತ್ತೆ. ಯಾರು ಅಂತ ಅಂದರೆ ಅವರು ಶನಿಗ್ರಹ. ಶನಿಯು ಬಹಳ ಪ್ರಶಸ್ತಮಯವಾಗಿ ಇರ್ತಾರೆ Karkataka ರಾಶಿಯವರಿಗೆ. Karkataka ರಾಶಿಯವರಿಗೆ ಗುರುಬಲ ಇಲ್ಲ, ಮದುವೆ ಮುಂಜಿಗಳಿಗೆ ಹೋದರೆ ಸ್ವಲ್ಪ ಲೇಟ್ ಆಗುತ್ತೆ, ಶುಭ ಕಾರ್ಯಗಳನ್ನು ಮಾಡೋಣ ಅಂತ ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಅದರಿಂದ ಯಾವಾಗ ನಿಮಗೆ ಗುರುವೇ ಸ್ವಲ್ಪ ಬಲದಲ್ಲಿ ಸ್ವಲ್ಪ ಕಡಿಮೆ ಆಗ್ತಾರೆ. ನಾನು ನಿಮ್ಗೆ ಹೇಳುವಂಥದ್ದು ಗುರು ರಾಯರ ಪ್ರಾರ್ಥನೆ ಮಾಡ್ಕೊಳ್ಳಿ. ಜನ್ಮದಲ್ಲಿ ಕುಜ ಇದ್ದಾರೆ, ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳು, ಅಜೀರ್ಣತೆ ಮತ್ತು ಅಲರ್ಜಿ, ಜೊತೆಯಲ್ಲಿ ಸ್ವಲ್ಪ ಜೀರ್ಣಾಂಶ ಕಡಿಮೆ, ಅಂದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಂತ ಹೇಳ್ತೀವಲ್ಲ, ಅದೆಲ್ಲವೂ ಸಹ ಇರುತ್ತೆ. ಹೀಗೆ Karkataka ರಾಶಿಯವರು ಸುಬ್ರಹ್ಮಣ್ಯ ಸ್ವಾಮಿ ಇವರನ್ನು ಮಾತ್ರ ಬಿಡಬೇಡಿ ನೀವು. ಸುಬ್ರಹ್ಮಣ್ಯ ಸ್ವಾಮಿ ಪೂಜೆ ಮತ್ತು ಸಾಧ್ಯವಾದಾಗ ರಾಯರ ಮಠಕ್ಕೆ ಇದನ್ನು ಹೋಗಿ ಬನ್ನಿ. ನಿಮ್ಗೆ 2025 ಒಳಿತನ್ನು ಮಾಡಲಿ, ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ನಿಮ್ಮ ಕಷ್ಟಗಳಿಗೆ ಸದಾಕಾಲ ನಾವಿರ್ತೀವಿ. ನಿಮಗೆ ಸಂಕಷ್ಟ ಬಂತು ಅಂತಂದರೆ, ನಿಮ್ಮ ಸಮಸ್ಯೆ ಇತ್ತು ಅಂತಂದರೆ, ನಿಮಗೇನಾದರೂ ಸ್ವಲ್ಪ ಕುಟುಂಬದಲ್ಲಿ ಏನೋ ನಿಮಗೆ ಜಾತಕದಲ್ಲಿ ವ್ಯತ್ಯಾಸವಾಗ್ತಿದೆ ಅಂತ ಅಂದಾಗ ಶ್ರೀನಿವಾಸ್ ಗುರುಜಿ ಇರ್ತಾರಲ್ವ, ಒಂದು ಫೋನ್ ಕಾಲ್ ಮಾಡಿ, ಸಾಧ್ಯವಾದರೆ ಒಂದ್ಸಲ ಭೇಟಿ ಕೊಡಿ. ನಿಮ್ಮ ಸಮಸ್ಯೆಗಳಿಗೆ ಸಂಪೂರ್ಣ ಪರಿಹಾರವನ್ನು ಶ್ರೀನಿವಾಸ್ ಗುರುಜಿ ಕೊಡ್ತಾರೆ. ನಮಸ್ಕಾರ.